ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ನಾವು ರಾಜಕಾರಣ ಮೈಗೂಡಿಸ್ಕೊಂಡ್ಬಿಟ್ರೆ ನಾವು ಏನ್ ಮಾಡ್ತಾ ಇದೀವಿ ಅನ್ನೋ ಪ್ರಜ್ಞೆನೂ ಇರೋದಿಲ್ಲ. ಒಳ್ಳೆಯವ್ರನ್ನ ಕೆಟ್ಟವರಾಗಿ ಬಿಂಬಿಸ್ತೀವಿ, ಕೆಟ್ಟವ್ರನ್ನ ಒಳ್ಳೆಯವರಾಗಿ ಬಿಂಬಿಸ್ತೀವಿ. ಕೆಲವು ವಿಚಾರಗಳು ಯಾರಾದ್ರೂ ಒಳ್ಳೇದ್ ಮಾಡಿದಾಗ ಅಪೋಸಿಷನ್ ಅಲ್ಲಿ ಇದ್ದವರು ನಾವು ಅಪ್ರಿಶಿಯೇಟ್ ಮಾಡ್ಬೇಕು. ಆದ್ರೆ ನಾವು ಆ ಒಳ್ಳೆ ಕೆಲಸನೂ ನಾವು ಮರ್ತು ಅವರನ್ನ ವಿರೋಧ ಮಾಡೋದ್ರಲ್ಲೇ ನಮ್ ಜೀವನ ಕಳೀತೀವಿ. ಈ ತ- ಈ ರೀತಿಯಾದಂತ ತಪ್ಪು ನನ್ನ ಜೀವನದಲ್ಲೂ ಆಗಿದೆ. ಏನಿವತ್ತು ಕೋಲಾರಕ್ಕೆ ಕೆ ಸಿ ವ್ಯಾಲಿ ಎಷ್ಟು ಮುಖ್ಯ ಅಂತಂದ್ರೆ, ನಾವು ಹದಿನೈದು ವರ್ಷಗಳ ಹಿಂದೆ ಏನು ಎತ್ತಿನಹೊಳೆ ಪ್ರಾಜೆಕ್ಟ್ ಇನ್ನೇನ್ ಕೋಲಾರಕ್ಕೆ ಬಂದ್ಬಿಡುತ್ತೆ, ಕುಡಿಯೋ ನೀರಿಗೆ ಅಭಾವ ಇರೋದಿಲ್ಲ ಅಂತ ಹೇಳಿ ನಾವೇನಾದ್ರೂ ಎತ್ತಿನಹೊಳೆ ನೀರಿಗೋಸ್ಕರ ಕಾಯ್ಕೊಂಡಿದ್ರೆ ಇಷ್ಟೊತ್ತಿಗೆ ನಮ್ಮ ಭಾಗದ ಜನರು ತುಂಬಾ ಕಷ್ಟ ಅನುಭವಿಸಬೇಕಾಗಿತ್ತು ನೀರಾವರಿ ವಿಚಾರದಲ್ಲಿ. ಇವತ್ತು ಕೆಸಿ KC valley ಕೋಲಾರಕ್ಕೆ ವಿಶೇಷವಾಗಿ ಏನು ಈ ಮುದುವಾಡಿ ಕೆರೆಗೆ ತಂದು ಎಷ್ಟು ಒಳ್ಳೆ ಕೆಲಸ ಆಗಿದೆ ಅಂತಂದ್ರೆ, ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮೂರಲ್ಲಿ ನಮ್ ಬೋರ್ವೆಲ್ ನಿಂತೋಗಿತ್ತು. ಇವತ್ತು ಆ ಬೋರ್ವೆಲ್ ಅಲ್ಲಿ ನೀರ್ ಬರ್ತಾ ಇದೆ. ನಾವು ಈ ಕೆ ಸಿ ವ್ಯಾಲಿ ಪ್ರಾಜೆಕ್ಟ್ ನ ಇಲ್ಲಿಗೆ ತಂದಾಗ ರಮೇಶ್ ಕುಮಾರ್ ಅವರು ರೈತ ವಿರೋಧಿ, ಸರಿಯಾಗಿ ಏನ್ ಬೆಂಗಳೂರಲ್ಲಿ ಬಳಕೆ ಮಾಡಿರ್ತಕ್ಕಂತ ಕೊಚ್ಚೆ ನೀರು ಶ್ರೀನಿವಾಸಪುರಕ್ಕೆ ತಂದಿದ್ದಾರೆ, ಇದೆಲ್ಲ ಕಲುಷಿತ ಮಾಡ್ತಿದ್ದಾರೆ ಅಂತ ಹೇಳಿ ಚುನಾವಣೆ ಸಂದರ್ಭದಲ್ಲಿ ವಿರೋಧ ಮಾಡಿದ್ದು. ಅದರಲ್ಲಿ ಮೊದಲಿಗ ನಾನು. ಇವತ್ತು ಈ ಪ್ರಾಜೆಕ್ಟ್ ಎಷ್ಟು ಒಳ್ಳೇದಾಗಿದೆ ಇಲ್ಲಿನ ರೈತರಿಗೆ, ಈ ಈ ಭಾಗದ ರೈತರಿಗೆ ಅಂತ ಹೇಳಿದ್ರೆ ಖುಷಿ ಆಗುತ್ತೆ.